ಅದಕ್ಕೆ ಮಗ ನೀ ಬಂದ್ರು ಸಾಕು ಚೆಂಡಿ ಹಿಡ್ಕೊಂಡಿರ್ತಾನೆ, ನೀ ಬಂದ ತಕ್ಷಣ ಸುಮ್ಮನೆ ಆಯ್ತಾನೆ, ಪಾಠ ಆಗ್ಬಿಟ್ಟವನೆ ಕಣದ್ಕೆ. ಹಂಗಾದ್ರೆ ನಾವು ಊರ್ಗ್ ಹೋಗುವ, ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಾಯ್ತದೆ, ಕರ್ಕೊಂಡು ಹೋಗ್ಬಿಡ್ತೀನಿ ಬಿಡಿ. ನನ್ ಕಂಡ್ರೆ ಆತೆ ಒತ್ತಿ ಆತೆ, ಹ್ಞೂ ನನ್ ಕಂಡ್ರೆ ಬಾದಿ ಆತೆ, ನಂಗೂ ಅತ್ತೆ ಉನ್ ಕಂಡ್ರೆ ಆತೆ. ನಾನು ನಿಮ್ಮ ಊರ್ ಬದಕಿಲ್ಲ, ಇಲ್ಲೇ ಉಕ್ಕ ಉಳ್ಕಬಿಟ್ಟು ಕೂತ ನಾನೇ ತಾಕತ್ತೀನಿ. ಇಲ್ಲೆಯ ಇಲ್ಲೇ ಇರ್ಸ್ಕೊಂಡಿರ ಹಂಗಾರೆ ನೀವು, ನಿಮ್ಗೆ ಇರ್ಸ್ಕೊಳಕಾಗ್ತದ? ಸುಮ್ಮನಿರಿ, ತಮಾಷೆ ಮಾಡ್ಬಿಡಿ. ನಾನು ಇಟ್ಕತ್ತೀನಿ ಇವನ್ನ ಅಲ್ಲಿ ಮೈಯನ್ನ ನಾನೇ ತಾಕತ್ತೀನಿ ಗೊತ್ತಾ? ತಾಕಂದು ನಮ್ ಕೂತಾಯ್ತದಲ್ಲ, ಆಗ ಮಧ್ಯೆ ಮಕ್ಕಂದು ಇಲ್ಲೇ ಇಟ್ಕತ್ತೀನಿ. ಅದಕ್ಕೆ ಅಲ್ಲ ನೀವು ಸುಮಾರಾಗಿ ಕಾಣ್ ಕಾಣ್ತಿದ್ರಿ ಕದ್ ಬಿಡಿ. ಅಲ್ಲ ನೀವು ಕೂಸುಟ್ಟಕ್ಕಿಂತ ಮುಂಚೆಗೆ ಕುಪ್ಪಲಿ ಹೊಲ್ಸ್ಕೊಂಡ ಅಂತ ಗಾದಿ ಹಾ ಹಂಗಂತ ಕೂತಿದ್ರಲ್ಲ ನೀವು. ಸುಮ್ಮನಿದು ಪದಾಟಿ, ನೀನು ನೆಗತ್ತಿದ್ದಿಲ್ಲ, ನೀನು ನೆಗತ್ತಿದ್ದಿಲ್ಲ ನಿಜವಾಗ್ಲೂ. ಇವನೇ ನಮ್ಮ ಅಣ್ಣ ಅಲಿಮಯ್ಯ ಗೊತ್ತಾ? ಅಲ್ವಾ ತಿನ್ನು ತಿನ್ನು ಮಗ್ನೆ, ಅಲ್ವಾ ತಿನ್ನು ಮದಿ, ಅಲ್ವಾ ನನ್ನ ಮದಿ ನೀನು, ನೀನು ನನ್ನ ಅಲಿಮಯ್ಯ ತಾನೆ ನೀನು, ತಿನ್ನು ಮದಿ ನೀನು, ನನ್ನ ಮದಿ ನೀನು, ನನ್ನ ತೌಕಾದ ನನ್ನ ನಾತ್ಕುಮಾರ ನೀನು, ಅಲ್ವಾ ನನ್ನ ಮದಿ, ಅಲ್ವಾ ತಿನ್ನ ಮದಿ ನೀನು, ತನ್ ಕೂತು ನೀನು, ಎತ್ತೆತ್ತ ಊಟ ಉಣ್ಕೊಂಡು ಉದ್ದ ಕೂದ್ಬೇಕು ನೀನು, ನೀನು ಅಮ್ಮನ ಅತ್ತೆ ಉತ್ತಬೇಕು ನೀನು, ಗೊತ್ತಾಯ್ತಾ? ಮಗ್ನೆ ಕೇಳ ಅತ್ತೆ ನಿನ್ ಮಗಳು ಕೊಟ್ಟಿಯಾ ಅಂತ. ಹ್ಞೂ ನನ್ನ ಮಗಳು ಕೊಡ್ತೀನಿ, ಮಧ್ಯೆ ಮಕ್ಕತ್ತೀನಿ, ನೀನ್ ನನ್ನ ನಲಿ ಮೈ ಆಗ್ಬೋದು ಅಂತೆ ನೀನು. ಓಹ್ ಏನ್ರವ ಅದಕ್ಕೆ ನಾದಿರು ಹಿಂಗ್ ಕೂತ್ಬಿಟ್ಟಿದ್ರಲ್ಲ? ಅದಕ್ಕೆ ನಾದಿರು ಭಾಳ ಖುಷಿಯಾಗಿ ಕೂತ್ಬಿಟ್ಟಿದ್ರಲ್ಲ ಅದಕ್ಕೆ ನಾದಿರು? ಹಾ ಖುಷಿಯಾಗಿ ಕೂತ್ಬಿಟ್ಟಿದ್ರಿ ಅದಕ್ಕೆ ನಾದಿರು? ಅಮ್ಮ ಅದಕ್ಕೆ ಒಸಿ ಹೇಗಲ್ಲ ಕಣಮ್ಮ, ಅದಕ್ಕೆ ಮಾತು ಕೇಳಿದ್ರೆ ಅದಕ್ಕೆ ಅಂತದೆ ಅಮ್ಮ. ಅದೇ ಮಗವ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀನಿ, ಮನೆ ಕೋಳಿ ಮಯ್ಯ ಮುದ್ದೋಳಿ ಮಯ್ಯ ಅಂತ ಮುದ್ದು ಮಾಡ್ತದೆ, ಅದ್ಕಂಡು ಹೇಗತ್ತ ಕೂತಿದೆ. ಓಹ್ ಮಗಳು ಕೊಟ್ಬಿಟ್ಟಳಂತ ಕಣ್ಣಮ್ಮ, ಇವನೇ ನನ್ನ ಅಳಿ ಮಯ್ಯ, ನನ್ನ ಮೊದ್ಲ ಇವನ್ಗೆ ಮಧ್ಯೆ ಮಾಡೋದು ನಾನು. ಅಯ್ಯೋ ಸುಮ್ಕಿರ್ ಮಗಳೇ, ನಿನ್ ಮಕ್ಕಳನ್ನ ಮದುವೆ ಆಗಕ್ಕೆ ಬೇಕಾದಷ್ಟು ಜನ ಇರ್ತಾರೆ, ದೇವ್ರು ಒಳ್ಳೇದ್ ಮಾಡ್ಲಿ, ಆಗ್ಲಿ ಸುಮ್ನಿರು. ಅಯ್ಯೋ ಬ್ಯಾಡ ಕತೆ ಇವನು. ಅದೇ ಕಮ್ಮಂಗಂದಿ ಅದಕ್ಕೆ ಜೊತೆ ಸಂಬಂಧ ಬೆಳ್ಸೋಕು ಪುಣ್ಯ ಮಾಡ್ಬೇಕು ಕಣಮ್ಮ ನಾವು. ನೀನೇನೋ ಅಂತಿದ್ದಿ ಕಣಮ್ಮ, ನಿನ್ ಗಂಡ ಒಪ್ಬೇಕಲ್ಲ, ನಿನ್ ಗಂಡ ಇದೇ ಮಾತು ಕಣಮ್ಮ, ನನ್ನ ಗಂಡ ಒಪ್ಲಿ ಬುಡ್ಲಿ, ನನ್ಗೆ ಅಮ್ಮ ಅದು ಗೊತ್ತಿಲ್ಲ ಕಣಮ್ಮ. ನಮ್ಮ ಆಲತ್ಕಿಗೆ ಏನಾರೇ ಆಗ್ಲಿ ಒಳ್ಳೇದಾಗಿ ಮಗನಿಗೆ ಆದ್ರೆ ಗಂಡು ಮಕ್ಳಾದ್ರೆ ದೇವ್ರು ಒಳ್ಳೇದ್ ಮಾಡ ಆಗ್ಲಿ, ಅಕಸ್ಮಾತ್ ಏನಾರ ಹೆಣ್ಣು ಮಕ್ಳು ಆಗ್ಬಿಟ್ರೆ ನನ್ನ ಸೊಸೆನೆಯ ನಮ್ಮ ಮಾಲತ್ಕೆ ಮಗಳು. ಅಯ್ಯಯ್ಯೋ ಇಂತೆ ಮಾತೆಲ್ಲ ಕೊಟ್ಟಿ ಏನ್ ಕತೆ ಕುತ್ಕವ ನೋಡ್ದೊಂದು ಮಾತ. ಇಲ್ಲ ಕಣಮ್ಮ, ನಿಜವಾಗ್ಲೂ ಹೇಳ್ತಾನೆ ಕಣಮ್ಮ. ಅದಕ್ಕೆ ನಿಜವಾಗ್ಲೂ ತಮ್ಮತ್ತಿ ಮಾತಕ್ಕಿಲ್ಲ ತಾನೆ, ನಿಜವಾಗ್ಲೂ ನನ್ನ ಮೊದಲ ನೀವು ಮಧ್ಯೆ ಮಕ್ಕಂದೀಗ ಈ ಪಾವ ಹಿಂಗೆ ಅಲ್ಲಿ ಹಿಂಗೆ ಅನ್ನೋದಕ್ಕೆ ಬೇಕಾದ್ರೆ ಮಾತನೆ ಕೊಂಡಿ ಕಮ್ಮಿ ಮಾತ ಮಾತ್ಕೊಡು ಮಾತ್ಕೊಡು ಅಂತಾಳೆ. ಗಂಡೆಕ್ಲಾದ್ರೆ ಏನಿಲ್ಲ, ಹೆಣ್ಮಕ್ಳಾದ್ರೆ ಪಾರ್ವತಿ ಮಗನ್ಗೆ ನಮ್ಮ ಹಾಲನ್ ಮಗಳು ಸರಿಯಾ? ಕಣಮ್ಮ ನಾನೇ ಹೇಳ್ತಾವನಿಲ್ಲ ನೇಮಲ ನೋಡದ ಕಣಮಿ, ನೋಡೇ ಬಿಡದ. ನಿಜವಾಗ್ಲೂ ಹೇಳ್ತಾ ಇದ್ದೀಗ ಕನತ್ಗೆ ನಿಜವಾಗ್ಲೂ ಹೇಳ್ತಾವ್ನಿ. ಅದಿ ಕನತ್ಕೆ ನೋಡೇ ಬಿಡ್ತೀನಿ ನಾನುವೇ. ಈ ಅರಟೆ ಮೇಲೆ ಹೊಡಿವ್ರಂತೆ, ಬನ್ನಿ ಊಟ ಮಾಡ್ಕೊಳ್ಳಿ. ಏನ್ ಮಾಡಿದ್ಯಮ್ಮ ಗಮ ಗಮ ಅಂತದಲ್ಲ? ಬಾ ಸಿಗಡಿ ಪಜ್ಜಿ ಮಾಡಿನಿ. ಅದಕ್ಕೆ ತಿಗ್ಗಿ ಪಜ್ಜಿ ಅಮ್ಮ ಒತ್ತಿತ್ತೆ ನಂಗೆ ಮದಕ್ಕಿಲ್ಲ ತಕ್ಕ ಮತ್ತದೆ. ಮಲ ಮೊದ್ಲು ಅಕ್ಕನ ಕಲ್ಸ್ಕೊಬವ ನೀನು. ನಿದಮ್ಮ ಆಮೇಲೆ ಕತ್ಕೊಂಡ ಆಯ್ತು, ಈ ಕತ್ಕಲ ಏನ್ ಕತ್ಕೊಳ್ಳೋದು? ಸಿಗಡಿ ಎಲ್ಲಿ ತಂದಮ್ಮ? ಸಂತೆಗೆ ಹೋಗಿದಮ್ಮ. ಸಂತೆಗೆ ಹೋಗಿತ್ಲ ಕಣವ, ಸಂತೆಗೆ ಹೋಗಿ ತರಬೇಕು. ಇಲ್ಲಿ ಒಸಿ ರೈಟ ಕೆಂಪನ ಸಿಗಡಿ ತಕೊಂಡಿದ್ದೆ ಕಣವ.
ರೈಟ್ ಜಾಸ್ತಿ. ಕೆಂಪು ಕಿಲ್ದೇರು ಚಂದ್ರ ಕಣಮ್ಮ, ಕೆಂಪನವೇ ತಕಡೆ ಕಣವ. ಬೆಳಗಿದ್ದು ಐವತ್ತು ರೂಪಾಯಿ ಕೊಡ್ತೀನಿ ಪಾ ಇದ್ದ ಪಾವ ಅಂದ. ಅದಕ್ಕೆ ಒಂದು ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಪರವಾಗಿಲ್ಲ ಅಂದ್ಬಿಟ್ಟು ಕೆಂಪು ತಗೊಂಡೆ. ಒಂದು ಎಲ್ಲ ಖಾಲಿ ಆಗಿದ್ದು ಒಂದು ಇಷ್ಟಿದ್ದು ತಗೊಂಡು ನಿಂಬ ಸಿಗಡಿ ಪಜ್ಜಿ ಮಾಡೀನಿ. ಅಮ್ಮ ಬೇಳೆಕಾಳು ಜೊತೆ ಹಾಕಿದ್ಯಾ, ಹೆಂಗೆ ಮಾಡಿದ್ಯಮ್ಮ? ಇನ್ನೊಬ್ಬಳಿಗೆ ಅಂದ್ಬಿಟ್ಟು ಒಂದಿಷ್ಟ ಒಂದಿಷ್ಟು ಕಾಯಿ ಕಣ್ಣ, ಒಂದು ಈರುಳ್ಳಿ ಕಣ್ಣ, ಒಂದು ನಾಲ್ಕು ಕಡಲೆ ಕಣ್ಣ, ಒಂದು ಚಕ್ಕೆ ಬಿಸ ಕಣ್ಣ, ಒಂದು ಲವಂಗ ಕಣ್ಣ, ಒಂದೆರಡು ಟಮಟೆ ಹಣ್ಣು ಕಣ್ಣ ಚೆಂದಾಗಿ ನೈಸ್ ಆರ್ಸೋದ್ನ. ಆರಿಸ್ಬಿಟ್ಟು ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ನ. ಹಾಕ್ಬಿಟ್ಟು ಗೊಜ್ಜು ಗೊಜ್ಜು ನನಗೆ ಮಾಡಿದೆ. ಆಮೇಲೆ ಇನ್ನೊಂದು ಬೆಳ್ಳುಳ್ಳಿ ಕೆಚ್ಕೊಂಡೆ. ಕೆಚ್ಕೊಂಡು ಒಂದು ಈಟ್ ಎಣ್ಣೆ ಬಿಟ್ಟೆ. ಆ ಬೆಳ್ಳುಳ್ಳಿ ಹಾಕೊಂಡು ಅದ್ರ ಜೊತೆ ಸಿಗಡಿ ಹಾಕೊಂಡು ಹುರ್ಕೊಂಡು ಆಮೇಲೆ ಹೋದ್ರ ಒಳಗೆ ಹಾಕ್ತಕ್ಕದ್ ಬಾ, ಏನು ಗಮ್ ಗುಡ್ತದೆ ಕಣಮ್ಮ. ಚಂದ ಕಣಮ್ಮ, ನಂಗೆ ಹೊಸ ಇಷ್ಟ ಅಲ್ಲಮ್ಮ. ನೀನು ಊಟ ಮಾಡವ? ನಾನು ಉಣ್ತೀನಿ ಕಣಮ್ಮ. ಮಗಳೇ ಉಣ್ಣು ಬಾ ನೀನುವೆ. ಲಕನ್ನ ಪಾರತಿ ಉಣ್ಕೊಂಡು ಉಣ್ಕೊಂಡು ನೀನು ಕೂತ್ಕೊಂಡು ಕೂತ್ಕೊಂಡು ಇಬ್ರು ಅದಕ್ಕೆ ಹರಟೆ ಹೊಡಿತಾ ಕೂತಿದ್ರಲ್ಲ ಹಿಂಗ. ಹಾ ಇದಕ್ಕ ಸುಮ್ಮನಿರಮ್ಮ. ಈಗ ಮಗ ಎದ್ದೇಳ್ತು ಅದಕ್ಕೆ ಕತೆ ಆಗ್ಲೂ ಎದ್ದೇಳ್ತು ಎದ್ದೇಳ್ತು ಒಯ್ದ ಕಣ್ಣೇ ಬಿಡಿಕಿಲ್ಲ. ಎದ್ದೇಳ್ತು ಎದ್ದೇಳ್ತು ಅಂತಿದ್ರಲ್ಲ, ಮಗನ ನೋಡ್ಕೊತೀನಿ. ಹೋಗಿ ಇಬ್ರು ಊಟ ಮಾಡ್ಕೊ ಬನ್ನಿ. ಎದ್ದೇಳ್ರಮಿ ಬನ್ನಿ. ಅಮ್ಮ ಇನ್ನು ಊಟ ಮಾಡಕಂತ ಬಿಡಕಿಲ್ಲ ಕತೆ. ಊಟ ಮಾಡ್ಕೊಂಡ ಮೇಲೆ ಬರದ ಅಮ್ಮ ಹತ್ರ ಬನ್ನಿ ಮಗಿದ್ ಕೊಟ್ಬಿಟ್ಟು ಅದಕ್ಕೆ ಇಪ್ಪತ್ತು ಹೋಗು, ನಾನು ಆಮೇಲೆ ಉಣ್ತೀನಿ, ಅಲ್ಲಿ ಮೈನ್ ಕತ್ತಬೇಕು. ಎತ್ಗೆ ಊಟ ಮಾಡೋದು ಬಿಸಿ ಬಿಸಿಯ ಒಳ್ಳೆ ಚೆನ್ನಾಗಿರ್ತದೆ. ಬನ್ನಿ ಮಗ. ಅಂಗಿಯ ಅಲ್ಲಿ ಗೋಡೆ ಬೇರಲ್ಲಿ ಬೆಣ್ಣೆ ಇದೆ, ತಕೊಂಡು ಹಾಕೊಂಡು ಉಣ್ಣಿ. ಸರಿ ಕಣಮ್ಮ. ತದ ಮಗನ ಏ ಏನು ಹಿಂಗ್ ನಿದ್ದೆ ಮಾಡ್ಕೊಂಡು ಕೂತವ್ನೆ? ಕುಂಕರ್ಣ ಲೇ, ಕುಂಕರ್ಣ ಲೇ, ಲೇ ಬಿಟ್ರಾ. ಅಯ್ಯೋ ನನ್ನ ಮಗನೇ ಎದ್ದೇಳ. ವಾತಾರ ಚಂದ ನಿದ್ದೆ ಹೊಡೆದು ಬಿಡ್ತಾನೆ, ರಾತ್ರಿ ರಾಗ ಆಡ್ತಾನೆ. ಲೇ ಪಿಟ್ರಾ, ಏನು ನೋಡೋದಕ್ಕೆ ನೀವು ಹೆಸರು ಕರೆದ್ರಲ್ಲ ಪಿಟ್ರಾ ಅಂತ, ಈಗ ಮುಂಬೈಲು ಪಿಟ್ರಾ ಪಿಟ್ರಾ ಅಂತ ಚೆನ್ನಾಗದೆ ಎತ್ರು ನಾನು ಕತ್ತಿರೋದು ಪಿಟ್ರಾ. ಲೇ ಮಿಲಿ ಕೊಡೆ ಮಿಲಿ, ಕೆನ್ನೆ ಕೇಳ್ತೀನಿ ನನ್ನ ಹಟ್ಕಣ್ಣ, ಒಳ ಸುಂಟಿಡಿತೀನಿ ನನ್ನ ಹಟ್ಕಣ್ಣನಿಗೆ. ಹೇಳ್ದನ ಮನ್ಗವನೆ. ಲೇ ತಿಕ್ಕದ ಮೇಲೆ ಕುಡಿಗೇಡ. ಏ ಪಾಪ ಹಂಗ್ ಮಾಡ್ಬಾರ್ದು ಪಿಟ್ರಣ್ಣ. ಏ ಕುಡಿದಿ ಮಗವ, ಹೋಗಿದ್ದು. ಇಲ್ಲ ಕಳ್ಳ, ಯಾಕೆ ಕಳ್ಳ ಅನ್ನೋದು? ಈ ಕಾಲ್ದವು ಕಂಪ್ಯೂಟರ್ ಮಕ್ಕಳು ಅಂತ ಇನ್ಯಾಕಂದವು? ಆ ಇಷ್ಟೊತ್ತು ಕಂಟ ಅತ್ತೆ ಎತ್ಕೊಂಡು ಕೂತಿದ್ಲು ಸುಮ್ಮನಿದ್ದೆ. ಈಗ ಆಲೆ ಹೇಳಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀಯ ನೀನು? ಗಿರ್ಚಿದ್ರೆ ನೋಡು ಕೆನಕ್ ಹೋಗ್ಬಿಡ್ತೀನಿ ನನ್ನ ಮಗನೇ. ಆ ಕಾಳು ಮುರ್ಬ ನೀ ಮತ್ತೆ ಬಂದಳ್ಳ ನಿಮ್ಮೂರಿಗೆ ಎತ್ಕೊಂಡು ಕೂತ್ಕೊಳಕ್ಕೆ? ಆ ಏನು ನನ್ನ ಮಗಳಿಗೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲ ಸಂಬಳ ಕೊಟ್ಟಿದ್ದೀರಾ ನೀನು ಎತ್ಕೊಂಡು ಎತ್ಕೊಂಡು ಕೂತ್ಕೊಳಕ್ಕೆ? ಆ ರಾಗಾಡ್ತಾವ್ ರಾಗುವ ಏನ್ ಕಾಳಾಟ ಕಲ್ತಿದ್ದಾನು? ಇಷ್ಟ ಗಂಟ ಮನಗಿದೆ ಈಗ ರಾಗಾಡ್ತಾವನೆ. ಅದ್ಯಾಕಪ್ಪ ಹಿಂಗಾಡಿ? ಆ ಏ ಹೆಂಗ ಆಡ್ಬಾರ್ದು ಕಣ್ಮಗನೆ ನೀನು. ಸುಮ್ಕಿರವ ಸುಮ್ಕಿರವ, ನಿನ್ಗೆ ಹಂಗ ಆಡರ ಹೂವ ನಮ್ಕ ಬರ್ತಾರ, ಸುಮ್ನಿರವ. ಹಿಂಗ್ ಕೈ ಪಾಟಾದ್ರಿ ಹಂಗೆ ನೀನು. ಆ ಏ ಪಾರ್ವತಿ, ಏಯ್ ಬಡಲಿ ನಾನು ಮಾಡ್ಕೊಡ್ತೀನಿ ನಿನ್ನ ಪಾಠ ಮಾಡಿದಿ ಕೈ ಪಾಠವ ನೀನು. ಬೇರೆ ಹೇಳ್ತೀನಿ ನಿಮ್ಗೆ ಸಂಜೆ ಗಂಟ.
ವಾಸನೆ ಕಿರ್ತದಲ್ಲಪ್ಪ ಇದು. ಲಾಲಿ ಕಂದಮ್ಮನ ನನ್ ಚಿನ್ನ, ಲಾಲಿ ಕಂದಮ್ಮನ, ಲಾಲಿ ಕಂದಮ್ಮನ ನನ್ನ ಕಂದ, ಲಾಲಿಸಿ ಕೇಳಿವೆ ಲಾಲಿ ನನ್ನ ಚಿನ್ನ, ಯಾಕಪ್ಪ ಅಳಿವೆ ನೀನು ನನ್ನ ಚಿನ್ನ. ಇಲ್ಲ ನನ್ನ ಮಗ್ನಿ ನೆಗಡ ನೋಡಿ, ನೆಗಡದ ಕಳ್ಳ ನನ್ನ ಮಗ್ನಿ. ನಿನ್ಗೆ ಸ್ವಾಮಿ ಹಾಡು ಹೇಳ್ಕೊಡ್ತೀನಿ, ಸಿದ್ದಪ್ಪಾಜಿ ಸ್ವಾಮಿ ಹಾಡು ಹೇಳ್ಕೊಡೋಣ. ಲಕ್ಷಿಕನ ಮಗನ ತಂದು ಭಿಕ್ಷಿಕನ ಮಾಡಿ, ಪಾಳೆಗಾರನ ಮಗನ ತಂದು ಪರದೇಶಿ ಮಾಡಿ, ನಮ್ಮ ಜಾತೆಯವರ ಮನೆಗೆ ಭಿಕ್ಷೆಗೆ ಕಳಿಸಿವೆಯೋ ಧರ್ಮಗುರುವೇ ಮಂಟೇದ ಲಿಂಗಯ್ಯ. ಟಿಂಗ್ ಡಿಂಗ್ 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 ಓ, ಟಿಂಗ್ ಡಿಂಗ್ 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 ಓ. ಹೋಗಲಾರೆ ಅಲಗೂರಿಗೆ ನಾನು, ಮನ್ನಿಸೆಂಬ ಧರ್ಮಗುರುವೇ ನೀವು ಹೋಗಲಾರೆ. ಹೆಂಗ್ ಮುಚ್ಕೊಬಿಟ್ಟ ಬಾಯ, ನೆಗ ಬಂದಿದ್ದ ಮಗನೇ, ನೆಗ ನೆಗ. ಆಡಿಗಿಡಿ ಹೇಳ್ತಾ ಕೂತಿದ್ದೀರಿ? ನಿಮ್ಮ ಮೊಮ್ಮಗ ಆಟ ಮಾಡ್ಕೊಂಡು ಕೂತಿದ್ದ, ಅದಕ್ಕೆ ಆಡ ಹೇಳ್ತಿದ್ದೆ ಕತೆ. ನಿಮ್ಗೇನ್ ಕೆಲಸ? ಬಾರಿ ಕೈ ಪಟಾಕವನ್ ಹಾಕಿ ಕೈ ಪಟ ಆಗಿದಾನ. ಆಡೋಳೆ ಚೆನ್ನಾಗಿ ಹೇಳಿದ್ರಿ ಕಣತ್ತೆ. ನಿನ್ನಂಗೆ ಹೇಳಕ್ ಬರಕಕ್ಕ ಬಿಡು, ಸುಮಾರಾಗಿ ಹೇಳ್ದೆ ಕತೆ. ನಾನ್ ನಿಮ್ಗಿಂತ ಹೇಳ್ತಿದ್ನಾ? ಚೆನ್ನಾಗಿ ಹೇಳಿದ್ರಿ. ಲೇ ಏನ್ಲೇ ಅಮ್ಮನ್ ಕೈಲಿ ಹಾಡು ಗಿಡ ಹೇಳ್ಸ್ಕೊತ ಕೂತಿದ್ಯಲ್ಲ ನೀನು? ಯಾಕಲ್ಲ ಏನತ್ತೆ ಅವರು ಮಾಡಕ್ ಹೋದ್ರು ತಕೋ. ಮಾಡಕ್ ಹೋದ್ರ ಕೊಡಿ ಮತ್ತೆ ಮಗವ, ನೀವು ಊಟ ಮಾಡಿದ್ರ ತೆಗೆ ತತ್ತವ, ಒಂಚೂರು ಇಲ್ಲೇ ಉಣ್ಕೋತೀನಿ. ಕಬರನ ಸಾಕ ಬರಕವ, ಇಲ್ಲೇ ಉಣ್ಕೋತೀನಿ. ಸಾರ ಸಿಗ್ಡಿ ಸಾರನೆ ಕಬರನ. ಅದೇ ಬಾಂತಿ ಮಡ್ಗಿಕ್ ಹೋಗವ, ನಮ್ಗೇನು ಬಾಂತಿ ಕಚ್ಕಟೆ ಎಡಕ್ ಮಡ್ಗಿಕ್ಕು. ಮಾಲ ಉಣ್ಲಿ ಉಣ್ಣು, ನೀನು ಉಣ್ಣಂಗಿದ್ರೆ. ಏ ಕಪಟಿ ಅದಲ್ಲ, ಪಾರ್ತಿ ಒಬ್ಳೆ ಉಣ್ತಿದ್ಲ. ಬನ್ನಿ ನೀವು ಒಂಚೂರು ಉಣ್ಣಿವ್ರಂತೆ. ಒಂಚೂರು ರಸ ಬಿಟ್ಕೊ ತರಕವತ್ತದ ಒಂಚೂರು. ಮುಂದುವರಿಯುವುದು. ಏನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಪ್ಪ? ಹಾ ಎಲ್ಲ ಚೆನ್ನಾಗವ್ರೆ ಅಂತ ಅನ್ಕೋತೀನಿ ಕಣ್ರಪ್ಪ. ಅಯ್ಯೋ ನನ್ನ ಮೊಮ್ಮಗ ಓಸಿ ನಾಟಕ ಕಲ್ತಿದ್ದಾನ, ನೇಗಾಡೋದು, ಆಮೇಲೆ ಅಳೋದು, ಆಮೇಲೆ ಕಾ ಕುಡಿಯೋದು, ಆಮೇಲೆ ಮಕ ನೋಡ್ಕೊಂಡು ನೇಗಾಡೋದು ಎಲ್ಲಾನು ಮಾಡ್ತಾನೆ ಕಣ್ರಪ್ಪ. ಓಸಿ ಚೆನ್ನಾಗಿಲ್ಲ ಕಣ್ರಪ್ಪ ನನ್ನ ಮೊಮ್ಮಗ, ಅಷ್ಟ್ರ ಮಟ್ಕವನೆ. ಅಮ್ಮ ಹಾಡು ಹೇಳ್ತಿತ್ತು, ಓಸಿ ಚೆನ್ನಾಗಿ ಹಾಡು ಹೇಳ್ತಿತ್ತ. ಏನಂದಿರಪ್ಪ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ನಮಸ್ಕಾರ.